ಶಿವ ತನ್ನ ತಲೆಯ ಮೇಲೆ ಚಂದ್ರನನ್ನು ಇಟ್ಟುಕೊಂಡಿದ್ದು ಯಾಕೆ ಗೊತ್ತಾ? ಈ ಸ್ಟೋರಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದ್ದು ಸಮುದ್ರ ಮಂಥನದಿಂದ ಶುರುವಾಗುತ್ತೆ. ನಿಮ್ಗೆ ದೇವತೆಗಳು ಮತ್ತು ಅಸುರರು ಅಮೃತ ಪಡೆಯಲು ಸಮುದ್ರ ಮಂಥನ ಮಾಡಿದ್ದು ಗೊತ್ತೇ ಇದೆ. ಹೀಗೆ ಸಮುದ್ರ ಮಂಥನ ಮಾಡುವಾಗ ಅಮೃತದ ಜೊತೆಗೆ ಎಷ್ಟೋ ದೇವತೆಗಳು ಮತ್ತು ಶಕ್ತಿಶಾಲಿ ವಸ್ತುಗಳು ಬರುತ್ತವೆ. ಆದ್ರೆ ಎಲ್ಲದಕ್ಕಿಂತ ಪ್ರಮಾದಕಾರಿಯಾದ ಹಾಲಾಹಲ ಕೂಡ ಹೊರಬರುತ್ತೆ. ಈ ಘೋರ ವಿಷ ನೋಡಿ ಎಲ್ಲರೂ ಓಡಿ ಹೋಗ್ತಾರೆ. ಆದ್ರೆ ಜಗತ್ತನ್ನು ರಕ್ಷಿಸಲು ಮುಂದಾದ ಪರಶಿವ ನಗುತ್ತಲೇ ವಿಷವನ್ನ ಕುಡಿಯುತ್ತಾನೆ. ಪ್ರಮಾದಕಾರಿಯಾದ ವಿಷ ಕುಡಿಯುವಾಗ ಶಿವನ ಕುತ್ತಿಗೆ ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಹಾಗಾಗಿ ಅಂದಿನಿಂದ ಶಿವನನ್ನು ನೀಲಕಂಠ ಅಂತ ಕರೀತಾರೆ. ಹೊರಬಂದ ವಿಷ ಅದೆಷ್ಟು ಪ್ರಮಾದಕಾರಿಯಾಗಿತ್ತಂದ್ರೆ ಸ್ವತಃ ಶಿವ ಕೂಡ ಅದನ್ನ ತಡೆದುಕೊಳ್ಳೋಕೆ ಆಗೋದಿಲ್ಲ. ಆತನ ದೇಹವೆಲ್ಲ ಬೆಂಕಿಯಂತ ಉರಿ ಪ್ರಾರಂಭವಾಗುತ್ತೆ. ಆದ್ರೂ ನಗುತ್ತಾ ನಿಂತಿದ್ದ ಶಿವನ ಬಳಿ ಬೆಂಕಿಯಂತ ಉರಿಯನ್ನ ಕಡಿಮೆ ಮಾಡಲು ದೇವತೆಗಳೆಲ್ಲ ಬರ್ತಾರೆ. ಆಗ ಪರಮಾತ್ಮ ನಿನ್ನ ತಲೆಯ ಮೇಲೆ ಜಾಗ ನೀಡು, ನನ್ನಿಂದ ಬರುವ ತಂಪಿನಿಂದ ಈ ವಿಷದಿಂದ ಬರುವ ಉರಿ ಉಪಶಮನವಾಗುತ್ತೆ ಅಂತ ಚಂದ್ರ ಹೇಳ್ತಾನೆ. ಆಗ ಶಿವ ಕೂಡ ಸರಿ ಎಂದು ಚಂದ್ರನನ್ನ ತನ್ನ ತಲೆಯ ಮೇಲೆ ಇಟ್ಟುಕೊಳ್ತಾನೆ. ತಕ್ಷಣ ಶಿವನ ದೇಹವೆಲ್ಲ ತಂಪಾಗಿ ಬಿಡುತ್ತೆ. ಅಂದಿನಿಂದ ಚಂದ್ರನ ಸ್ಥಾನ ಶಿವನ ತಲೆಯ ಮೇಲಿದೆ.